ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ವಿನುತಾ. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಹೊಸದಾಗಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಅದೇ ದಯವಿಟ್ಟು Vinutha cooking beauty channel subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಕಾಲೇಜ್ಗೆ ಶೇರ್ ಮಾಡಿ, ಹಾಗೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ನಿಮಗೆ ಒಂದು ಒಳ್ಳೆ ಸ್ವೀಟ್ ರೆಸಿಪಿ ತೊಗೊಂಡ್ಬಂದಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಇದೊಂಥರ ಹಳೆ ಕಾಲದ ಟ್ರೆಡಿಷನಲ್ ರೆಸಿಪಿ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ, ಇವಾಗಂತೂ ಸ್ವೀಟಲ್ಲಿ ವೆರೈಟಿ ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ. ಆದರೆ ಮುಂಚೆ ಎಲ್ಲನ ಯಾರಾದರೂ ನೆಂಟರು ಬಂದರೆ ಇಲ್ಲ ಹಬ್ಬಗಳು ಬಂದರೆ ತುಂಬ ಸಾಧಾರಣವಾಗಿ ತುಂಬ ಸಿಂಪಲ್ಲಾಗಿ ಮಾಡ್ತಾ ಇರೋವಂಥ ರೆಸಿಪಿ ಇದು. ಇವಾಗೆಲ್ಲ ಜಾಸ್ತಿ ಸ್ವೀಟ್ಗಳು ಏನೇನು ಮಾಡ್ಬೇಕಂತ ಗೊತ್ತಿಲ್ಲ, ಆದರೆ ಹಳೆ ಕಾಲದ್ದು ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಾಗಿಯೂ ಇರುತ್ತೆ, ತುಂಬ ಹೆಲ್ದಿನೂ ಕೂಡ. ಹಂಗಾಗಿ ಆ ರೆಸಿಪಿನ ತೊಗೊಂಬಂದಿದ್ದೀನಿ ನಾನು ಇವತ್ತು ನಿಮಗೆ. ಅದೇನಂತಂದರೆ ಹೆಸರುಬೇಳೆ ಅಕ್ಕಿ ಪಾಯಸ ಅಂತ ಹೇಳ್ಬಿಟ್ಟು ಅಕ್ಕಿ ಮತ್ತು ಹೆಸರುಬೇಳೆ ಯೂಸ್ ಮಾಡಿಕೊಂಡು ಮಾಡುವಂಥ ಪಾಯಸ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ. ತುಂಬ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಮಾಮೂಲಿ ಶಾವಿಗೆ ಪಾಯಸ, ಸಾಬುದಾನ ಪಾಯಸ, ಪಾಯಸದಲ್ಲಿ ವೆರೈಟಿ ಅಂತೂ ಎಲ್ಲ ಮಾಡಿ ತಿಂತಾನೆ ಇರ್ತೀರ. ಅದರಲ್ಲಿ ಈ ಥರ ಟ್ರೆಡಿಷ್ನಲ್ ಆಗಿ ಮಾಡ್ಕೊಂಡು ತಿಂದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು, ಅದನ್ನು ಹೇಗೆ ಮಾಡೋದು, ಅದನ್ನು ಯಾವ ರೀತಿ ಮಾಡ್ಕೋಬೇಕಂತ ಹೇಳ್ಬಿಟ್ಟು ನಾನು ಇವತ್ತು ತೋರಿಸ್ಕೊಡ್ತೀನಿ. ಒಂದು 10-15 ನಿಮಿಷದಲ್ಲಿ ಹೊಸ ಥರ ಏನಾದರೂ ಬಂದಾಗ, ಗೆಸ್ಟ್ಗಳು ಬಂದಾಗ, ಇಲ್ಲ ಸಿಂಪಲ್ಲಾಗಿ ಮನೇಲಿ ಏನಾದರೂ ಫಂಕ್ಷನ್ ಇದ್ದಾಗ ಆರಾಮಾಗಿ ಮಾಡ್ಕೋಬೋದು. ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ತುಂಬ ಈಸಿಯಾಗಿಯೂ ಆಗುತ್ತದು. ಹಾಗಾಗಿ ಇನ್ಯಾಕೆ ಥರ ಮಾಡೋದು, ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೆಸಿಪಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ಕೊಡ್ತೇನೆ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು, ಒಂದು ಸ್ವಲ್ಪ ಶಾವಿಗೆ ತೊಗೊಂಡಿದ್ದೀನಿ ನಾನು, ಅಂದರೆ ಒಂದು ಸ್ವಲ್ಪ ಅಕ್ಕಿ, ಬೆಲ್ಲ, ಕಾಯಿ ತುರಿ, ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ತೊಗೊಂಡಿದ್ದೀನಿ. ಸ್ವಲ್ಪ ಹೆಸರುಬೇಳೆ ತೊಗೊಂಡಿದ್ದೀನಿ, ಗಸಗಸೆ ಒಂದೆರಡು ಚಮಚದಷ್ಟು, ತುಪ್ಪ, ಹುರ್ಗಡ್ಲೆ, ಎಳ್ಳು, ಒಂದು 3 ಏಲಕ್ಕಿ, ಒಂದು 3 ಲವಂಗ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ರೆಸಿಪಿ. ಇದಿಷ್ಟು ನಾವು ಮಾಡೋಕೆ ಹೊರಟಿರುವಂಥ ಅಕ್ಕಿ ಪಾಯಸಕ್ಕೆ ಬೇಕಾಗಿರೋ ಹೆಸರುಬೇಳೆ ಅಕ್ಕಿ ಪಾಯಸಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು. ಇದೊಂಥರ ಹಳೆ ಕಾಲದ ರೆಸಿಪಿ ಅಂತಲೇ ಹೇಳ್ಬೋದು. ನಮ್ಮ ಅಜ್ಜಿಯವರೆಲ್ಲ ಮಾಡ್ತಾ ಇದ್ದಂಥ ರೆಸಿಪಿ ಇದು. ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಏನಾದರೂ ಮಾಡೋದು, ಹಾಗಾದರೆ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಒಂದು 2-3 ಚಮಚದಷ್ಟು ಹೆಸರು ಬೇಳೆನ ಬಿಸಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹುರ್ಕೋತೀನಿ ಅಷ್ಟೇ, ನೋಡ್ಬೋದು ನೀವೇ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ನೀಟಾಗಿ ಹುರ್ಕೊಳ್ಳಿ ಈ ಥರ. ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹುರ್ಕೊಳ್ಳಿ. ಈ ಥರ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ.
ಸ್ವಲ್ಪ ಸ್ವಲ್ಪ ಹೊಂಬಣ್ಣ ಬರಬೇಕಿದು ಹೆಸರುಬೇಳೆ. ನೋಡಿ, ಇಷ್ಟು ಹೊಂಬಣ್ಣ ಬಂದರೆ ಸಾಕು. ಇವಾಗ ಇದನ್ನು ತೆಗೆದುಬಿಡ್ತೀನಿ. ಸಾಕು, ಇಷ್ಟು ಹೊಂಬಣ್ಣ ಬಂದಿದೆ, ತುಂಬ ಕಪ್ಪಾಗಬಾರ್ದು ಅದು. ಇಷ್ಟು ಹೊಂಬಣ್ಣ ಬರೋವರೆಗೂ ಹುರ್ಕೊಂಡು ಅದನ್ನು ತೆಗೆನೆ ಕಡಾಯಿಗೆನೆ ಒಂದು 3 ಸ್ಪೂನ್ ಅಕ್ಕಿ ಹಾಕೋತಾ ಇದ್ದೀನಿ ನಾನು. ಅಕ್ಕಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗೇ ಫ್ರೈ ಮಾಡ್ಕೋಬೇಕು. ಹೊಂಬಣ್ಣ ಬರೋವರೆಗೂ ಸ್ವಲ್ಪ ದಪ್ಪ ಆಗಬೇಕು ಅಕ್ಕಿ ಇದು. ಈ ಥರ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹೊಂಬಣ್ಣ ಬರಬೇಕದು. ನೋಡ್ಬೋದು, ಈ ಥರ ಸ್ವಲ್ಪ ಗೋಲ್ಡನ್ ಫ್ರೈ ಥರ ಆಗಿ ಈ ಥರ ಅವು ಸ್ವಲ್ಪ ಉಬ್ಕೋಬೇಕು ಅಕ್ಕಿ ಎಲ್ಲ. ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು. ಈ ಥರ ನೀಟಾಗಿ ಹುರ್ಕೊಂಬಿಡ್ಬೇಕು. ನಾನು ಸ್ವಲ್ಪ ಹೊಂಬಣ್ಣ ಬರಲಿ ಅದು. ಹಾಂ, ಇಷ್ಟು ಹೊಂಬಣ್ಣ ಬಂದರೆ ಸಾಕು. ಇವಾಗ ನಾನು ತೆಗೆದುಬಿಡ್ತೀನಿ, ಗ್ಯಾಸ್ ಆಫ್ ಮಾಡಿ ಅದನ್ನು ತೆಗೆದುಬಿಡ್ತೀನಿ. ಸಾಕು, ಇಷ್ಟು ಹೊಂಬಣ್ಣ ಬರೋ ಥರ ಹುರ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಜಾರ್ಗೆ ಹುರಿದಿರೋ ಅಂಥ ಹೆಸರುಬೇಳೆ ಮತ್ತು ಹುರಿದಿರೋ ಅಂಥ ಅಕ್ಕಿ, ಈ ಎರಡನ್ನೇ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಒಂದು ಜಾರ್ ತೊಗೊಂಡು ನೋಡ್ಬೋದು ನೀವೇ, ಎರಡು ಮಿಕ್ಸ್ ಮಾಡಿನೇ ಹಾಕೋತಾ ಇದ್ದೀನಿ ನಾನು. ಹಾಕೊಂಡಾದಮೇಲೆ ಅದಕ್ಕೆ 1 ಚಮಚದಷ್ಟು ಹುರ್ಗಡ್ಲೆ, 2 ಚಮಚದಷ್ಟು ಹುರ್ಗಡ್ಲೆ, 1 ಚಮಚದಷ್ಟು ಬಿಳಿ ಎಳ್ಳು, ಹಾಗೆ ಒಂದು 3 ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ರುಬ್ಬಕ್ಕಾಗ್ತಾ ಇದ್ದೀನಿ ನಾನು. ಆಮೇಲೆ ಒಂದು 2 ಚಮಚದಷ್ಟು ಗಸಗಸೆ ತೊಗೊಂಡಿದ್ದೀನಿ ನಾನು, ಗಸಗಸೆನೂ ಹಾಕ್ತಾಯಿದ್ದೀನಿ.
ಆಮೇಲೆ ಸ್ವಲ್ಪ ಕಾಯಿ ತುರಿ, ಹಸಿ ಕಾಯಿ ತುರಿ ಏನಿರುತ್ತಲ್ಲ ಮನೇಲಿ, ಅದನ್ನು ತುರಿದು ಹಾಕ್ಕೊಂಡಿದ್ದೀನಿ. ಇದನ್ನೊಂದು ಸ್ವಲ್ಪ ಒಂದು ಬಟ್ಲಷ್ಟು ಹಾಕೋತಾ ಇದ್ದೀನಿ. ಇವಾಗ ಇದಿಷ್ಟನ್ನು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಬರ್ತೀನಿ. ತುಂಬ ನೈಸಾಗಿ ಆಗಬೇಕು, ಸ್ವಲ್ಪ ತರಿ ತರಿಯಾಗೇ ಇರಬೇಕು. ಈಗ ರುಬ್ಕೊಂಬಂದು ತೋರಿಸ್ತೀನಿ ನಾನು. ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿ. ಈ ಥರ ತರಿ ತರಿಯಾಗಿ ಇಷ್ಟು ತರಿ ತರಿಯಾಗಿ ಇರಬೇಕದು. ಇಷ್ಟು ತರಿ ತರಿಯಾಗಿ ಇಷ್ಟು ಇದಕ್ಕೆ ಈ ಹದಕ್ಕೆ ರುಬ್ಕೊಂಬರ್ಬೇಕು ಅದನ್ನು. ಇವಾಗ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ನಾನು. ಒಂದು ಕಡಾಯಿಗೆ ಒಂದು 7 ಚಮಚದಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪಕ್ಕೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇಷ್ಟನ್ನು ಹಾಕ್ತಾಯಿದ್ದೀನಿ. ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ಇದಿಷ್ಟು ಫ್ರೈ ಆದಮೇಲೆ ಅದಕ್ಕೆ 1 ಕಪ್ ಆಗೋಷ್ಟು ಶಾವಿಗೆ ಹಾಕ್ತಾಯಿದ್ದೀನಿ ನಾನು. ಈ ತುಪ್ಪದಲ್ಲೇ ಈ ಥರ ಹುರ್ಕೊಂಬಿಡ್ಬೇಕು ಶಾವಿಗೆನೂ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಇದ್ರ ಜೊತೆ ತುಪ್ಪದಲ್ಲೇ ಚೆನ್ನಾಗಿ ಹುರ್ಕೊಂಬಿಡಿ. ಇದು ಈ ಥರ ಶಾವಿಗೆ, ಇದು ತುಂಬ ಸಣ್ಣ ಶಾವಿಗೆ, ಇವಾಗೆಲ್ಲ ತುಂಬ ದೊಡ್ಡ ಶಾವಿಗೆ ಸಿಗ್ತಾ ಇದೆ. ಇದು ಮುಂಚೆ ಇದನ್ನು ಜಾಸ್ತಿ ಯೂಸ್ ಮಾಡೋರಂತೆ, ಅದಕ್ಕೆ ನಾನು ಇದನ್ನು ತೊಗೊಂಡಿದ್ದೀನಿ. ಇದಕ್ಕೆ ಅಷ್ಟು ದೊಡ್ಡ ದಪ್ಪ ಶಬರ ಶಾವಿಗೆ ಹಾಕಿದ್ರೆ ಚೆನ್ನಾಗಾಗಲ್ಲ. ಹಾಗಾಗಿ ಇದಕ್ಕೆ ಅಕ್ಕಿ ಪಾಯಸಕ್ಕೆ, ಅಕ್ಕಿ ಹೆಸರುಬೇಳೆ ಪಾಯಸಕ್ಕೆ ಇದು ಸೂಪರಾಗಿರುತ್ತೆ. ಈ ಥರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ನೀಟಾಗಿ ಗೋಲ್ಡನ್ ಕಲರ್ ಫ್ರೈ ಆಗಿದೆ ಇದು. ಶಾವಿಗೆ ಎಲ್ಲ ಕೂಡ ನೀಟಾಗಿ ಫ್ರೈ ಆಗ್ತಾ ಆಗಿದೆ. ಇಷ್ಟು ಫ್ರೈ ಮಾಡಿದೆ ತುಪ್ಪದಲ್ಲಿ ಏನು ಫ್ರೈ ಮಾಡ್ಕೊಂಡಿದ್ದೀವೋ ಶಾವಿಗೆನ, ಇದಕ್ಕೇನೆ ಇವಾಗ ರುಬ್ಬಿಟ್ಕೊಂಡಿರೋ ಅಂಥ ಪೇಸ್ಟ್ನ ಹಾಕಬೇಕು. ಈಗ ಹಾಕ್ತೀನಿ ನೋಡಿ. ಸ್ವಲ್ಪ ಹಾಕಿ ನೀರು ಹಾಕೋಬೇಕು. ಈಗ ಇದಕ್ಕೆ ನೀರು ಹಾಕ್ತೀನಿ ನಾನು. ನೀರು ಹಾಕ್ತಾ ಇದ್ದೀನಿ.
ಮೇಲೆ ನೀರು ಹಾಕಿದ್ಮೇಲೆ ಕಲಿಸ್ಕೋಬೇಕು ನೀಟಾಗಿ. ಕಲಿಸ್ಕೊಂಡು ನಮ್ಗೆ ಯಾವ ಹದಕ್ಕೆ ಬೇಕು, ಕನ್ಸಿಸ್ಟೆಂಟ್ ಎಷ್ಟು ದಪ್ಪ ಬೇಕು ಇಲ್ಲ ತೆಳು ಬೇಕಾ ಅಂತ ನೋಡ್ಕೋಬೇಕು. ಅದಕ್ಕೆ ನೋಡ್ಕೋತೀನಿ. ಸ್ವಲ್ಪ ಎಲ್ಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಗಂಟೆಲ್ಲ ಇಲ್ದಂಗೆ ನೀಟಾಗಿ ಶಾವಿಗೆ ಮತ್ತು ನಾವೇನು ಹಾಕಿದ್ದೀವಲ್ಲ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕು, ಇದಕ್ಕೆ ತುಂಬ ಗಟ್ಟಿಯಾಗಿದೆ. ನಾನು ಸ್ವಲ್ಪ ನೀರು ಹಾಕ್ತೀನಿ ಮತ್ತೆ. ನೋಡಿ, ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಈ ಥರ ನೀಟಾಗಿ ಕಲಸ್ಕೋಬೇಕು ಗಂಟಿಲ್ಲದೆ. ಅದು ಸ್ವಲ್ಪ ಕುದಿಯಾಗಿ ಬರಬೇಕು, ಸ್ವಲ್ಪ ಬಿಸಿ ಆಗಲಿ ಅದು. ಈಗ ಒಂದು ಸ್ವಲ್ಪ ಕುದಿಯಾಗಿ ಬರಲಿ ಅದು. ಇವಾಗ ಸ್ವಲ್ಪ ಬಿಸಿ ಆಗ್ತಾ ಇದೆ ಅದು. ಇದಕ್ಕೆ ನಾನು 1 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೆ, ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವೇ, ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಹಾಕಿದ ಮೇಲೆ ಅದಕ್ಕೆ ಒಂದೆರಡು ಲವಂಗ ಹಾಕ್ತಾಯಿದ್ದೀನಿ. ಲವಂಗ ಯಾವುದೇ ಸ್ವೀಟ್ಗಾದ್ರೂ ಲವಂಗ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಂಗಾಗಿ ಒಂದೆರಡು ನಾನು ಲವಂಗ ಹಾಕೊತಿದ್ದೀನಿ ಅದ್ರ ಫ್ಲೇವರಿಗೆ. ಬೆಲ್ಲ ಹಾಕಿದ್ಮೇಲೆ ಈ ಥರ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಟು ಕುದಿಸೋಕೆ ಹೋಗ್ಬೇಡಿ ಇದನ್ನು. ಲೋ ಫ್ಲೇಮಲ್ಲೇ ಇರಲಿ, ಮೀಡಿಯಮ್ ಫ್ಲೇಮಲ್ಲಿ. ಲೋ ಫ್ಲೇಮಲ್ಲೇ ಇಟ್ಟು ನಿಧಾನಕ್ಕೆ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಆಯಿತು. ನೋಡಿ, ಈಗ ನಿಧಾನಕ್ಕೆ ಎಲ್ಲ ನೀಟಾಗಿ ಬೆಲ್ಲ ಎಲ್ಲ ಕರಗೋ ಥರ ಕಲಿಸ್ಕೊಂಡು ನೀಟಾಗಿ ರೆಡಿ ಆಗಿಬಿಡುತ್ತೆ ಈ ಥರ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಂಡು ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದೇ ಒಂದು ಕುದಿ ಬರೋ ಥರ ನೋಡ್ಕೋಬೇಕು ಇದನ್ನು. ತುಂಬ ಗಟ್ಟಿ ಆಗಿಬಿಡುತ್ತೆ, ಕೈ ಆಡ್ಸ್ಕೊತಾನೆ ಇರಬೇಕು ಈ ಥರ. ಈಗ ಒಂದು ಕುದಿ ಬರಲಿ ಅದು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಆಗಿದೆ. ಸ್ವಲ್ಪ ಸ್ವೀಟ್ ನೋಡ್ಕೊಳ್ಳಿ, ಬೆಲ್ಲ ಕಡಿಮೆ ಆದರೆ ಬೆಲ್ಲ ಹಾಕ್ಕೊಳ್ಳಿ. ನಾನು ಹೆಚ್ಚಿಗೆ ಯಾವುದಕ್ಕೂ ಸಕ್ಕರೆ ಯೂಸ್ ಮಾಡಲ್ಲ, ಬೆಲ್ಲನೇ ಹಾಕೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೊಳ್ಳಿ. ನಾನು ನಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟ್ ಅಷ್ಟು ಬೇಕಾಗುವಷ್ಟು ಬೆಲ್ಲ ಹಾಕಿದ್ದೀನಿ. ಈ ಥರ ನಿಧಾನ ತಿರುಗಿಸ್ಕೊತಾನೆ ಇರಬೇಕು ಇದನ್ನು. ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಬರೀ ಸಿಂಪಲ್ಲಾಗಿ ಒಂದೇ ಒಂದು ಕುದಿ ಬರಬೇಕಿದು, ಮತ್ತು ಜಾಸ್ತಿ ಏನು ಕುದಿ ಬರೋ ಅಂಥ ಅವಶ್ಯಕತೆ ಏನಿಲ್ಲ.
ಈ ಥರ ಬಿಸಿ ಆದಮೇಲೆ ಬೆಲ್ಲ ಎಲ್ಲ ಕರ್ಕೊಂಡಾದ್ಮೇಲೆ ಒಂದೇ ಒಂದು ಕುದಿ ಬಂದ ತಕ್ಷಣವೇ ಆಫ್ ಮಾಡಿಬಿಡ್ಬೇಕಿದು. ತುಂಬ ಗಟ್ಟಿ ಆಗಿಬಿಡುತ್ತೆ ಇಲ್ಲಾಂದರೆ. ಈ ಥರ ನೀಟಾಗೆಲ್ಲ ಕದ್ರಕೊಂಡು ಕದ್ರಕೊಂಡು ಕಲಸ್ಕೊತಾನೇ ಇರ್ಬೇಕು. ಈ ಥರ ಕಲಸ್ಕೊಂಡು ಕಲಸ್ಕೊಂಡು ನೀಟಾಗಿ ಕೈ ಆಡ್ತಾಯಿರಿ. ಸ್ವಲ್ಪ ಶಾವಿಗೆನೂ ಎಲ್ಲ ಬೇಯುತ್ತೆ ಮತ್ತು ಸ್ವಲ್ಪ ನೀಟಾಗಿ ಇದಾಗುತ್ತೆ. ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ ಇದನ್ನು. ನೋಡಿ, ಕುದಿದಿದೆ, ಅದು ಸ್ವಲ್ಪ ಗಟ್ಟಿಯಾಗಿದೆ. ಇಷ್ಟ ಅದು ಈ ಹದಕ್ಕಿದ್ರೆ ಸಾಕು ಪಾಯಸ, ಅದು ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಇವಾಗ ಬಿಸಿಯಾಗಿದೆ, ತುಂಬ ಗಟ್ಟಿನೂ ಆಗೋದು ಬೇಡ, ತುಂಬ ಏನೂ ಆಗೋದು ಬೇಡ. ಇಷ್ಟ ಅದು ಈ ಹದಕ್ಕಾದರೆ ಸಾಕು. ಆ ಶಾವಿಗೆನೂ ಎಲ್ಲ ಬೆಂದ್ಕೊಂಡಿದೆ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನು ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಮಾಡಿದ್ದೀನಿ. ತುಂಬ ಇದೆ ಮಾತ್ರ ಪಾಯಸ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಹಳೆ ಕಾಲದ ರೆಸಿಪಿ ಎಲ್ಲದೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನನಗೆ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗೆ ಬಂದಿದೆ ಅಂತ. ಸ್ವಲ್ಪ ಬಿಸಿ ಇದೆ. ಸೂಪರ್ ಆಗುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ರೆಸಿಪಿ. ಆದಷ್ಟು ಟ್ರೈ ಮಾಡಿ. ಮನೆಗೆ ಒಂದೇ ಥರ ಮಾಡ್ಕೊಂಡು ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಒಂದು ಸ್ಪೆಷಲ್ಲು, ಅದೇ ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂಥ ರೆಸಿಪಿ ಇದು. ತುಂಬ ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ. ನಿಮಗೆ ಸ್ವೀಟು ಕರೆಕ್ಟಾಗಿದೆ. ಸ್ವೀಟ್ ಜಾಸ್ತಿ ತಿನ್ನೋರು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬಂದಿದೆ. ಎಲ್ರೂ ಈ ರೆಸಿಪಿನ ಟ್ರೈ ಮಾಡಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ, ಎಷ್ಟು ಸಿಂಪಲ್ಲಾಗಿ, ಎಷ್ಟು ಕ್ವಿಕ್ಕಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗೂ ಕೂಡ ಆಗುತ್ತೆ. ಇದನ್ನು ಜಾಸ್ತಿ ಬೇಕಾದ್ರೂ ಮಾಡ್ಕೊಳ್ಬೋದು ನೀವು, ತುಂಬ ಈಸಿಯಾಗಿ ಆಗುತ್ತೆ. ಆದರೆ ಸ್ವಲ್ಪ ತೆಳು ಮಾಡ್ಕೊಳ್ಳಿ, ಕುಡಿಯೋಕೆ ತುಂಬ ಚೆನ್ನಾಗಿರುತ್ತೆ. ಸ್ಪೂನಲ್ಲಿ ತಿನ್ನೋದಾದರೆ ಸ್ಪೂನಲ್ಲೂ ತಿನ್ಬೋದು, ಗಟ್ಟಿಯಾದ ಸ್ವಲ್ಪ ಸ್ಪೂನಲ್ಲಿ ತಿನ್ಬೋದು. ಇಲ್ಲ ಅಂದರೆ ಕುಡಿಯೋಕೆ ಹಾಗೆ ಲೋಟದಲ್ಲಿ ಹಾಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮಾತ್ರ. ತುಂಬ ಈಸಿಯಾಗಿ ಆಗುತ್ತೆ, ತುಂಬ ಕ್ವಿಕ್ಕಾಗಿ ಆಗುತ್ತೆ. ಹಳೆ ಕಾಲದ ರೆಸಿಪಿ ಏನಿದೆಯೋ ಅದೆಲ್ಲ ತುಂಬ ಒಳ್ಳೆಯದು. ಅದಕ್ಕಾಗಿಯೇ ಆ ರೆಸಿಪಿಗಳಿಗೆಲ್ಲ ಗಸಗಸೆ, ಎಳ್ಳು ಎಲ್ಲದನ್ನು ಹಾಕ್ತಾಯಿದ್ರು. ಇವಾಗಿನ ರೆಸಿಪಿಗಳೆಲ್ಲ ಹಾಕೋದೇನೆ ಇಲ್ಲ ಆ ಥರ ಎಲ್ಲ ನಾವು. ಅದರಿಂದ ತುಂಬ ಆರೋಗ್ಯಕ್ಕೆ, ದೇಹಕ್ಕೆ ಎಲ್ಲ ಒಳ್ಳೆಯದು. ಹೆಸರುಬೇಳೆ ಅಂತೂ ದೇಹಕ್ಕೆ ತಂಪು. ಆದಷ್ಟು ಇದನ್ನು ತುಂಬ ಬಿಸಿಲಿದ್ದಾಗ ಮಾಡ್ಕೊತೀನಿ. ಈಗ ಸ್ವಲ್ಪ ವೆದರ್ ಚೆನ್ನಾಗಿಲ್ಲ, ಹಂಗಾಗಿ ಮಾಡಿಲ್ಲ. ನಾನು ಶ್ರಾವಣದಲ್ಲಿ ಏನಾದರೂ ಸ್ವೀಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಮಾಡಿದ್ದು. ಅದರಲ್ಲಿ ಯಾಕೆ ಸುಮ್ಮನೆ ಅದು ಇದು ಮಾಡೋದು ಅಂತ ಹೇಳ್ಬಿಟ್ಟು ಹಳೆ ಕಾಲದ ರೆಸಿಪಿನ, ಒಂದು ಟ್ರೆಡಿಷನಲ್ ರೆಸಿಪಿನ ನನಗೆ ಗೊತ್ತಿರೋ ಅಷ್ಟು ನಾನು ಮಾಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಮತ್ತು ತುಂಬ ಈಸಿಯಾಗೂ ಮಾಡ್ಕೋಬೋದು ಇದನ್ನು. ದಪ್ಪ ಶಾವಿಗೆನ ಯೂಸ್ ಮಾಡಬೇಡಿ, ಆದಷ್ಟು ಈ ಥರ ಸಣ್ಣ ಶಾವಿಗೆನ ಹಾಕಿ, ತುಂಬ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ದಪ್ಪ ಶಾವಿಗೆ ಹಾಕಿದ್ರೆ ಅದು ಅಷ್ಟು ಚೆನ್ನಾಗಾಗಲ್ಲ. ಈಗ ನಾನೇನು ತೊಗೊಂಡಿದ್ದೀನೋ ಈ ಥರ ಸಣ್ಣ ಶಾವಿಗೆ ಬರ್ತಾರ, ಅದೇ ಶಾವಿಗೆ ತೊಗೊಂಬಂದು ಯೂಸ್ ಮಾಡಿ ಮಾಡಿ ತುಂಬ ಚೆನ್ನಾಗಾಗುತ್ತೆ ಮತ್ತು ತುಂಬ ಈಸಿ ಆಗುತ್ತೆ. ಮಕ್ಳಿಗೂ ತುಂಬ ಇಷ್ಟಪಡ್ತಿದ್ದಾರೆ, ನನ್ನ ಮಕ್ಳು ತುಂಬ ಇಷ್ಟಪಡ್ತಿದ್ಲು. ರೆಗ್ಯುಲರ್ ಮಾಡೋ ಪಾಯಸನ ಅಷ್ಟು ತಿನ್ನಲ್ಲ ಅವಳು, ಆದರೆ ಈ ಪಾಯಸನ ತುಂಬ ಚೆನ್ನಾಗಿ ತಿಂದ್ಲು. ತುಂಬ ಈಸಿಯಾಗೂ ಆಗುತ್ತೆ, ತುಂಬ ಹೆಲ್ತಿಗೂ ಒಳ್ಳೆಯದು, ತುಂಬ ಸ್ವೀಟಲ್ಲಿ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಯೂಸ್ ಮಾಡಬೇಡಿ, ಬೆಲ್ಲನೇ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ Vinutha cooking ಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ರೆ, ಏನಾದರೂ ರೆಸಿಪಿಗಳು ಬೇಕಂದರೆ ಕಾಮೆಂಟ್ಸ್ನಲ್ಲಿ ಬಂದು ಕಾಮೆಂಟ್ ಮೂಲಕ ತಿಳಿಸಿ. ನಾವು ಮುಂದಿನ ವಿಡಿಯೋಗಳಲ್ಲಿ ಆ ರೆಸಿಪಿಗಳನ್ನ ಮಾಡಿ ಹಾಕ್ತೀನಿ. ವಿಡಿಯೋಗಳು ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೊಲೀಗ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಒಂದು ಸಬ್ಸ್ಕ್ರೈಬ್, ನಿಮ್ಮ ಒಂದು ಲೈಕ್ ನಮಗೆ ತುಂಬ ಮೋಟಿವೇಶನ್ ಆಗುತ್ತೆ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ರೆಸಿಪಿ ಜೊತೆ ನಾನು ಮತ್ತೊಂದು ಒಳ್ಳೆ ರೆಸಿಪಿ ಜೊತೆ ಮತ್ತೆ ಬರ್ತೇನೆ ನಾನು. ಅಲ್ಲಿವರೆಗೂ take care, love you all, bye bye.